ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. RCB ಬಿಟ್ಟು ಹೋದ ಮೇಲೆ ಫಾಫ್ ಕಣ್ಣೀರು. RCB ಬಿಟ್ಟು ಹೋದ ಮೇಲೆ ಫಾಫ್ ಏನು ಹೇಳಿದಾರೆ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ಈ ಒಂದು ವಿಡಿಯೋದಲ್ಲಿ ಏನಪ್ಪ ಅಂದರೆ ಇದರ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಡುಪ್ಲೆಸಿ ಅವರ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಏನು ಹೇಳಿದರೆ ಫಾಫ್ ಅಂತ ಕೇಳೋದಾದರೆ ನೋಡ್ಬೋದು. ಇನ್ನು ನನ್ನ ಒಂದು ಚಾಪ್ಟರ್ ಇಲ್ಲಿಗೆ RCBಯಿಂದ ಕ್ಲೋಸ್ ಆಗಿದೆ. ಹೀಗಾಗಿ ನಾನು RCBಯಲ್ಲಿ ಕಳೆದ ಮೊಮೆಂಟನ್ನು ಕೂಡ ಇದೀಗ ಹೇಳ್ತೇನೆ. ಅಂದರೆ ಇನ್ಕ್ರೆಡಿಬಲ್ ಜರ್ನಿ ಕೂಡ ನನಗೆ ಆಗಿದೆ ಅಂತ ಹೇಳಿದ್ರು. ಅಂದರೆ 3 ವರ್ಷ RCB ತಂಡಕ್ಕೆ ಫಾಫ್ ಡುಪ್ಲೆಸಿ ಇದ್ದರು, ಬಟ್ ಕ್ಯಾಪ್ಟನ್ ಕೂಡ ಆಗಿದ್ದರು. ಹೀಗಾಗಿ RCB ತಂಡದಲ್ಲಿ ಇದ್ಕೊಂಡು ಇದೀಗ ಅದ್ಭುತವಾಗಿ ಪರ್ಫಾರ್ಮೆನ್ಸ್ ಕೊಟ್ಟರು ಕೂಡ RCB ಅವರನ್ನು ಮೆಗಾ ಆಕ್ಷನಲ್ಲಿ ಖರೀದಿಸಿಲ್ಲ. ಹೀಗಾಗಿ RCBಯನ್ನು ಕೂಡ ನಾನು ಇಷ್ಟಪಡ್ತೇನೆ. ಇನ್ನು ಅಮೇಜಿಂಗ್ ಪೀಪಲ್ RCB ತಂಡದಲ್ಲಿ ಇದ್ದಾರೆ. ಹೀಗಾಗಿ ಬೆಂಗಳೂರು ಪ್ಲೇಸ್ ಅಂದರೆ ಕೂಡ ನನಗೆ ಇಷ್ಟ ಅಂತ ಹೇಳಿದರು. ಹೀಗಾಗಿ ಕನೆಕ್ಷನ್ ಮತ್ತು ಮೆಮೊರೀಸ್ ಕೂಡ ಇಲ್ಲಿ ಚೆನ್ನಾಗಿತ್ತು. ಹೀಗಾಗಿ ನನ್ನ ಒಂದು ಕೆರಿಯರ್ ಅಂದರೆ ನನ್ನ ಒಂದು ಚಾಪ್ಟರ್ ಈಗ RCBಯಿಂದ ಎಂಡ್ ಆಗಿದೆ. ಹೀಗಾಗಿ ಮತ್ತೊಂದು ತಂಡಕ್ಕೆ ಹೋಗೋಕೆ ನನಗೆ ಇದೀಗ ಬೇಸರ ಅಂತೂ ಹೇಳಿದರು. ಇದೇನಪ್ಪ ಅಂದರೆ RCB ಬಿಟ್ಟು ಹೋದ್ಮೇಲೆ ಫಾಫ್ ಡುಪ್ಲೆಸಿ ಅವರು ಮಾತಾಡಿದರು. ಅಂದರೆ ಸ್ಟೋರಿಯಲ್ಲಿ ಇವರು ಈ ಒಂದು ಮೆಸೇಜ್ ಹಾಕಿದರು. ಇದೇನಪ್ಪ ಅಂದರೆ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. Thank you.